ಈ ಶನಿವಾರದ ವಿಶೇಷ ಏನು? ಸಂಭ್ರಮ ಶನಿವಾರ. ಈ ಸಂಭ್ರಮ ಶನಿವಾರದಲ್ಲಿ ನಾವು ಇವತ್ತು ಬಂದಿರತಕ್ಕಂಥ ವಿಷಯ ಏನು? ಕ್ಷೇತ್ರಭೇಟಿ. ಏನು? ಕ್ಷೇತ್ರಭೇಟಿ. ಕ್ಷೇತ್ರಭೇಟಿ ಅಂದ್ರೆ ಇಲ್ಲಿ ನಮ್ಮಲ್ಲಿರ್ತಕ್ಕಂಥ, ನಮ್ಮ ರಾಜ್ಯದಲ್ಲಿ, ನಮ್ಮ ನಾಡಿನಲ್ಲಿರ್ತಕ್ಕಂಥ ವಿವಿಧ ರೀತಿಯ ಸಾರ್ವಜನಿಕ ಸ್ಥಳಗಳು. ಸಾರ್ವಜನಿಕ ಸ್ಥಳಗಳು ಯಾವ್ಯಾವು? ಆಸ್ಪತ್ರೆ, hospital, bus station, water filter, ಶುದ್ಧ ಕುಡಿಯುವ ನೀರಿನ ಘಟಕ, ಗ್ರಾಮ ಪಂಚಾಯತ್, ಪಾರ್ಕ್, ಉದ್ಯಾನವನ ಅಂತೀವಿ, post office, street light, police station, ಇವೆಲ್ಲ ನೀವು ಸಾರ್ವಜನಿಕ ಸ್ಥಳಗಳು. ನಾವು ಮೊದಲಿಗೆ ಏನನ್ನು ಭೇಟಿ ಮಾಡಿದ್ವಿ? ಫಸ್ಟ್ ಹಾಸ್ಪಿಟಲ್ ಭೇಟಿ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳ ಬಗ್ಗೆ ನಾವು ತಿಳ್ಕೊಂಡ್ವಿ, ಹೌದಾ? ಜೊತೆಗೆ ಅದು ಹೆಂಗ್ ಕಾಪಾಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಾಯ್ತು. ನೆಕ್ಸ್ಟ್ ಎಲ್ಲಿ ಬಂದ್ವಿ? Bus station. Bus station ಕೂಡ ಅದು ಒಂದು ಸಾರ್ವಜನಿಕ ಸ್ಥಳ. ಅಲ್ಲಿ ಏನ್ ಬರ್ತಾರ? ಬಸ್ ಬರ್ತಾವಲ್ಲ, ಆ ಬಸ್ ಬಂದು ಅಲ್ಲಿ ಜಾಗ ಇರ್ತೈತಿ. ಅಲ್ಲಿ ಕೂಡ ಪ್ರಯಾಣಿಕರು ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡ್ತೀವಿ. ಆ ಬಸ್ ಸ್ಟೇಷನ್ ನಾವು ಕೂಡ ಸ್ವಚ್ಛತೆ ಇಡಬೇಕು. ಅಲ್ಲಿ ಯಾರ್ಯಾರು ಅಧಿಕಾರಿಗಳು ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಾಯ್ತು. ನೆಕ್ಸ್ಟ್ ಎಲ್ಲಿ ಬಂದ್ವಿ? ಶುದ್ಧ ಕುಡಿಯುವ ನೀರಿನ ಘಟಕ, ವಾಟರ್ ಫಿಲ್ಟರ್ ಹೋದ್ವಿ. ಅದು ಕೂಡ ಸಾರ್ವಜನಿಕ ಪ್ಲೇಸ್. ಅದು ನಮ್ಗೆ ಯಾಕಪ್ಪ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಮ್ಗೆ ಇಂಪಾರ್ಟೆಂಟ್, ಹೌದಲ್ಲ? ಆ ಶುದ್ಧ ಕುಡಿಯುವ ನೀರಿನ ಘಟಕದ ಬಗ್ಗೆ ನಮ್ಗೆ ಮಾಹಿತಿ ಸಿಕ್ತು. ನಂತರ ಎಲ್ಲಿ ಹೋದ್ವಿ? ಗ್ರಾಮ ಪಂಚಾಯತಿ ಹೋದ್ವಿ. ಅಲ್ಲಿ ಗ್ರಾಮ ಪಂಚಾಯತಿ ಹೋದಾಗ ನಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಯಾರು ಕೊಡ್ತಾರೆ ನಮಗೆ? ಗ್ರಾಮ ಪಂಚಾಯತಿ ಕೊಡ್ತಾರ. ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿ ನಮಗೆ ಮಾಡಿದ್ರು, ಎಲ್ಲಾ ಇಡೀ ಸಂಪೂರ್ಣ ಮಾಹಿತಿಯನ್ನು ನಮಗೆ ಕೊಟ್ಟು, ನಾವ್ ಹೆಂಗಿರ್ಬೇಕು, ನಾವು ನೀರನ್ನು ಹೆಂಗ್ ಬಳಸ್ಬೇಕು, ನಾವು ಟಾಯ್ಲೆಟ್ ಯಾವ ತರ ಬಳಸ್ಬೇಕು, ಕಸ, ಒಣ ಕಸ ಮತ್ತು ಹಸಿ ಕಸವನ್ನು ಯಾವ ರೀತಿ ನಾವು ವಿನಿಯೋಗ ಮಾಡಬೇಕು, ಬಳಸ್ಬೇಕು ಅನ್ನೋದನ್ನು ಕೂಡ ನಮಗೆ ಸರಿಯಾದ ರೀತಿ ಮಾಹಿತಿಯನ್ನ, ಸಂಪೂರ್ಣವಾದ ಮಾಹಿತಿಯನ್ನು ನಮ್ಗೆ ಯಾರು ಕೊಟ್ಟರು? ಗ್ರಾಮ ಪಂಚಾಯತಿಯ ಆಡಳಿತಾಧಿಕಾರಿ ಕೊಟ್ಟರು. ಈ ರೀತಿಯಾಗಿ ಅನೇಕ ಇದ್ರ ಜೊತೆಗೆ ನಾವು ಪೊಲೀಸ್ ಸ್ಟೇಷನ್ ಇದೆ, ಪೋಸ್ಟ್ ಆಫೀಸ್ ಇದೆ, ಪಾರ್ಕ್ ಇದೆ. ಆಮೇಲೆ ಇನ್ನು ಯಾವ ಬರ್ತಾವ? ಬೀದಿ ದೀಪಗಳು. ಬೀದಿ ದೀಪಗಳು ಕೂಡ ಅದು ಕೂಡ ಒಂದು ಸಾರ್ವಜನಿಕ ಟಾಯ್ಲೆಟ್, ಲೈಬ್ರರಿ, ಇವೆಲ್ಲ ಸಾರ್ವಜನಿಕ ಸ್ಥಳಗಳು. ಈ ಎಲ್ಲಾ ಸಾರ್ವಜನಿಕ ಸ್ಥಳಗಳನ್ನ ನಾವು ಕಾಪಾಡ್ಕೋಬೇಕು. ಅಲ್ಲಿ ಯಾವುದೇ ರೀತಿಯಾದ ಹಾನಿಗಳನ್ನ ಮಾಡಬಾರ್ದು. ನಾವು ಯಾವ ಪ್ಲೇಸ್ ಅಲ್ಲಿ ಇರ್ತೀವೋ ಆ ಪ್ಲೇಸಿಗೆ ತಕ್ಕಂಗೆ ನಾವ್ ಹೇಳ್ಬೇಕು, ನಮ್ಮ ನಡತೆ ಇರಬೇಕು. ಆಸ್ಪತ್ರೆಗೆ ಹೋದಾಗ ಸೈಲೆಂಟ್ ಇರಬೇಕು. ಬಸ್ ಸ್ಟ್ಯಾಂಡ್ ಹೋದಾಗ ಅಲ್ಲಿ ಗಲೀಜ್ ಮಾಡಬಾರ್ದು. ಪಂಚಾಯತಿಗೆ ಹೋದಾಗ ಅಲ್ಲಿ ಮಾತಾಡ್ತಕ್ಕಂಥ ಶೈಲಿ ಚೆನ್ನಾಗಿರ್ಬೇಕು. ಆಮೇಲೆ ನೀರ್ ಹಿಡಿಯಕ್ಕೆ ಹೋದಾಗ ಲೈನ್ ನೀರ್ ಹಿಡಿಬೇಕು, ನೀರನ್ನು ವೇಸ್ಟ್ ಮಾಡಬಾರ್ದು, ಹೌದಲ್ಲ? ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಗೌರವ ಕೊಡ್ಬೇಕು, ಅಲ್ಲಿರ್ತಕ್ಕಂಥ ಕಾನೂನನ್ನ ತಿಳ್ಕೊಬೇಕು. ಲೈಬ್ರರಿಗೆ ಹೋಗ್ತೀವಿ, ಅಲ್ಲಿರ್ತಕ್ಕಂಥ ಪುಸ್ತಕಗಳನ್ನ ನಾವು ಯಾವ ರೀತಿ ನಾವು ನೋಡ್ಬೇಕು, ಅಲ್ಲಿ ಹೆಂಗಿರ್ಬೇಕು, ಗಲೀಜ್ ಮಾಡಬಾರ್ದು, ಪುಸ್ತಕಗಳನ್ನ ಹರಿಬಾರ್ದು, ನೀಟಾಗಿ ಕುಂದಿರ್ಬೇಕು ಅನ್ನೋದೆಲ್ಲ, ಹೌದಲ್ಲ? ಈ ರೀತಿಯಾಗಿ ನಾವು ಯಾವ ಯಾವ ಪಬ್ಲಿಕ್ ಪ್ಲೇಸ್ಗೆ ಹೋಗ್ತೀವೋ ಅಲ್ಲಿ ನಾವು ಸರಿಯಾದ ರೀತಿಯ ನಡತೆಯನ್ನು, ಅಲ್ಲಿರ್ತಕ್ಕಂಥ ಅವಶ್ಯಕತೆ, ಅಲ್ಲಿರ್ತಕ್ಕಂಥ ಸೂಚನೆಗಳ ಪ್ರಕಾರ ನಾವು ಪಾಲನೆ ಮಾಡೋಣ, ಓಕೆನಾ? ಈ ರೀತಿಯಾಗಿ ನಾವು ಇವತ್ತು ಸಂಭ್ರಮ ಶನಿವಾರ ಬಹಳ ಖುಷಿಯಿಂದ ನಾವು ಅನುಭವಿಸಿದ್ವಿಲ್ಲ? ಖುಷಿ ಆಯ್ತು ನಿಮ್ಗೆಲ್ಲ? ಓಕೆ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಂಭ್ರಮ ಶನಿವಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ವಿಷಯ ತಿಳ್ಕೊಂಡಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಈ ವಿಷಯವನ್ನು ನೀವೇನ್ ಮಾಡಬೇಕು, ಸೋಮವಾರ ದಿವಸ ನಾವು ಏನೇ ಭೇಟಿ ಕೊಟ್ವಿ, ಎಲ್ಲಿ ಕೊಟ್ವಿ, ಅಲ್ಲಿ ಏನ್ ತಿಳ್ಕೊಂಡ್ವಿ ಅನ್ನೋದನ್ನ ನೀವು ಒಂದು ಪೇಜಿಗೆ, ಒಂದು ಪುಟದಲ್ಲಿ ನೀಟಾಗಿ ಬರ್ಕೊಂಬರ್ಬೇಕು, ಓಕೆನಾ? Okay, thank you. ನಾವು ಇಂದು ಭೇಟಿ ಕೊಟ್ಟ
ಭೇಟಿ ಕೊಟ್ಟ
ಸಾರ್ವಜನಿಕ ಸ್ಥಳಗಳಾದ
ಸಾರ್ವಜನಿಕ ಸ್ಥಳವಾದ
hospital, library, bus station,
hospital, library, bus station,
post office, ಗ್ರಾಮ ಪಂಚಾಯತ್, ಶುದ್ಧ ಕುಡಿಯುವ ನೀರಿನ ಘಟಕ
post office, ಗ್ರಾಮ ಪಂಚಾಯತ್, ಶುದ್ಧ ನೀರು ಕುಡಿಯುವ ಘಟಕ
ಹಾಗೂ ಉದ್ಯಾನವನ.
ಮತ್ತು ಉದ್ಯಾನವನ.
ಈ ಸಾರ್ವಜನಿಕ ಸ್ಥಳಗಳಲ್ಲಿ
ಈ ಸಾರ್ವಜನಿಕ ಸ್ಥಳದಲ್ಲಿ ನಾನು ಯಾವುದೇ ರೀತಿಯ ಹಾನಿ ಮಾಡುವುದಿಲ್ಲ ಹಾಗೂ ಸ್ವಚ್ಛತೆಯನ್ನು ಕಾಪಾಡುವೆ.
ನಾನು ಯಾವುದೇ ರೀತಿಯ ಹಾನಿ ಮಾಡುವುದಿಲ್ಲ ಹಾಗೂ ಸ್ವಚ್ಛತೆಯನ್ನು ಕಾಪಾಡುವೆ. ಬೇರೆಯವರಿಗೂ ಸ್ವಚ್ಛತೆಯನ್ನು ಕಾಪಾಡಲು
ಬೇರೆಯವರಿಗೂ ಸ್ವಚ್ಛತೆಯನ್ನು ಕಾಪಾಡಲು ತಿಳಿಸುವೆ ಹಾಗೂ
ತಿಳಿಸುವೆ ಹಾಗೂ ಹಾನಿ ಒಳಗಾಗದಂತೆ
ಹಾನಿ ಒಳಗಾಗದಂತೆ ಮಾಹಿತಿ ನೀಡುವೆ.
ಮಾಹಿತಿ ನೀಡುವೆ. ಈ ರೀತಿಯಾಗಿ ನಾನು ಇಂದು ಸಂಭ್ರಮ ಶನಿವಾರದ ಅಂಗವಾಗಿ
ಈ ರೀತಿಯಾಗಿ ನಾನು ಇಂದು ಸಂಬಂಧ ಶನಿವಾರದ ಅಂಗವಾಗಿ
ಕ್ಷೇತ್ರ ಭೇಟಿಯಲ್ಲಿ ಮಾಡಿರ್ತಕ್ಕಂಥ
ಕ್ಷೇತ್ರ ಭೇಟಿಯಲ್ಲಿ ಮಾಡುತ್ತಕ್ಕಂಥ
ಸಾರ್ವಜನಿಕ ಸ್ಥಳಗಳನ್ನು
ಸಾರ್ವಜನಿಕ ಸ್ಥಳಗಳನ್ನು ರಕ್ಷಣೆ ಮಾಡುತ್ತೇನೆಂದು,
ರಕ್ಷಣೆ ಮಾಡುತ್ತೇನೆಂದು, ಬೇರೆಯವರಿಗೆ ಮಾಡಲು ಹೇಳುತ್ತೇನೆಂದು
ಬೇರೆಯವರಿಗೆ ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.